ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನಿಮಗೆ ಬಿ ಎನ್ ಎಸ್ ಅಂದ್ರೆ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ನಮ್ಮ ಕ್ರಿಮಿನಲ್ ಲಾ ಇದೆಯಲ್ಲ, ಅಂದ್ರೆ ಅಪರಾಧಿ ಕಾನೂನಲ್ಲಿ ಪ್ರಮುಖವಾಗಿ ಸೆಕ್ಷನ್ ಫೈವ್ ಏನ್ ಹೇಳುತ್ತೆ ಅಂತ ನಿಮ್ಗೆ ನಾ ಹೇಳಕ್ಕೆ ಇವತ್ತು ನಾನು ತಿಳಿಸ್ತೀನಿ ಸ್ನೇಹಿತರೆ. ಸೆಕ್ಷನ್ ಫೈವ್ ಇದೆಯಲ್ಲ, ಈಗ ಪ್ರಮುಖವಾಗಿ ಸೆಕ್ಷನ್ ಫೈವ್ ಕೂಡ ಭಾರತೀಯ ಅಪರಾಧಿ ಕಾಯ್ದೆ ಅಂದ್ರೆ ನ್ಯಾಯ ಸಂಹಿತೆಯಲ್ಲಿ ಅಪರಾಧಿ ಕಾಯ್ದೆಯಲ್ಲಿ ಐದನೇ ಐದನೇ ಸೆಕ್ಷನ್ ಪ್ರಮುಖವಾಗಿ ಎಡಿಟಿಂಗ್ ಆಗಿದೆ. ಎಡಿಟಿಂಗ್ ಅಂದ್ರೆ I P ಎಸ್ಗಿಂತ ಇದರಲ್ಲಿ ಸ್ವಲ್ಪ ಪ್ರಮುಖ ತಿದ್ದುಪಡಿ ಆಗಿದ್ದಾವೆ. ಏಕೆಂದ್ರೆ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆಯ ಪರಿವರ್ತನೆ ಮಾಡಿದ್ದಾರೆ. ಹೇಗೆ ಪರಿವರ್ತನೆ ಅಂದ್ರೆ, ಈಗ ಮರಣದಂಡನೆ ಇರುತ್ತಲ್ಲ, ಸರ್ಕಾರದಿಂದ ಅಥವಾ ಕಾನೂನಿಂದ ಮಾಡುವ ಮರದ ಮರಣದಂಡನೆ ಕೊಟ್ಟಾರಲ್ಲ ಸ್ನೇಹಿತರೆ, ಮರಣದಂಡನೆ ಮತ್ತು ಆ, ಅಪರಾಧಿಗೆ ಕೊಡುವ ಶಿಕ್ಷೆಯನ್ನು ಯಾವ ರೀತಿ ಸರ್ಕಾರ ಸ್ವಲ್ಪ ಹಿಂದೂ ಈಗ ಯಾವುದೇ ರೀತಿ ಅಂದ್ರೆ, ಈಗ ಮರಣದಂಡನೆ ಫಿಕ್ಸ್ ಆಗಿದೆ, ಬಟ್ ಸರ್ಕಾರ ಅದನ್ನ ಮರಣದಂಡನೆ ಕಡಿಮೆ ಅಥವಾ ಕಠಿಣ ಜೀವಾವಧಿ ಶಿಕ್ಷೆಯನ್ನು ಸಹ ನಮ್ಮ ಕಾನೂನಲ್ಲಿ ಕೊಡ್ಬೋದು ಸ್ನೇಹಿತರೆ. ಹೇಗೆ ಅಂದ್ರೆ, ಈಗ ಮಧ್ಯಕ್ಕೆ ಜೀವಾವಧಿ ಶಿಕ್ಷೆ ಅಂತ ಬಂದಾಗ ಆ ಆ ಜೀವಾವಧಿ ಶಿಕ್ಷೆ ಇದೆಯಲ್ಲ, ಜೀವಾವಧಿ ಶಿಕ್ಷೆ ಬಿಟ್ಟು ಮತ್ತೆ ಯಾವ ದಾರಿನೂ ಇರಲ್ಲ ಸ್ನೇಹಿತರೆ. ಆದ್ರೆ ಈಗ ಇತ್ತೀಚೆಗೆ ಬಿ ಎನ್ ಎಸ್ ಪ್ರಮುಖವಾಗಿ ತಿದ್ದುಪಡಿ ಆದ್ಮೇಲೆ ಬಂದಿದೆಯಲ್ಲ, ಯಾವುದು ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ನ್ಯಾಯ ಸಂಹಿತೆಯಲ್ಲಿ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆಯನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು ಈ ರೀತಿ ಇದೆ. ಹಂಗಂದ್ರೆ ಮರಣದಂಡನೆ ವಿಧಿಸಲಾದ, ಈಗ ಜಡ್ಜ್ ಮರಣದಂಡನೆ ಕೊಟ್ಟಿರ್ತಾರಲ್ಲ, ಅದ್ ಕೊಟ್ಟಾದ್ಮೇಲೆ ಆ ಮರಣದಂಡನೆಯನ್ನ ಅದನ್ನ ಅಪರಾಧಿಯನ್ನು ಕೇಳಲ್ಲ. ಜಡ್ಜ್ ಏನ್ ತೀರ್ಪು ಕೊಡ್ತಾರೆ, ಮರಣ ದಂಡನೆ ಆದ್ರೂ ಕೊಡ್ಬೋದು, ಕೊಡ್ಲಂಗೂ ಇರ್ಬೋದು. ಅದು ಅಪರಾಧದ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಫಸ್ಟಿಗೆ I P C ಅಲ್ಲಿ ಮರಣದಂಡನೆ ಅಂತ ಇದ್ರೆ ಡೈರೆಕ್ಟ್ ಮರಣದಂಡನೆ. Section five B N S ನ ಸೆಕ್ಷನ್ ಫೈವ್ ಅಲ್ಲಿ ಪ್ರಮುಖವಾಗಿ ಬಂದಿರುವ ಮಾಹಿತಿ. ಈ ನೀವು ಪ್ರತಿಯೊಂದು ಸಂವಿಧಾನ ಅಂದ್ರೆ ಏನಂತ ತಿಳ್ಕೋಬೇಕು, ಅಪರಾಧ ಕಾಯ್ದೆ ಏನ್ ಹೇಳುತ್ತೆ ಅಂತ ಗೊತ್ತಾದ್ರೆ ನಿಮ್ಗೆ ಯಾವ ರೀತಿ ಲಾಗಳಲ್ಲಿ ಯಾವ ಯಾವ ಕೇಸ್ ಹಾಕ್ತಾರೆ, ನಾವ್ ಹೆಂಗಿರ್ಬೇಕು, ಕೇಸ್ಗಳನ್ನ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಏನೋ ಗೊತ್ತಿಲ್ಲ ಅಂತ ಹೋದ್ರೆ ನಿಮ್ಗೆ ಯಾವ ರೀತಿ ಏನೂ ಗೊತ್ತಾಗಲ್ಲ. ಅದರಿಂದಾಗಿ ಕೆಲವೊಂದು ವಿಷಯ ತಿಳ್ಕೊಳ್ಳಿ ಸ್ನೇಹಿತರೆ. ತಿಳ್ಕೊಂಡು ಈಗ ಮರಣದಂಡನೆ ಅಂದ್ರೆ ಏನು, ಯಾಕೆ ಕೊಡ್ತಾರೆ, ಅಂತ ಅಪರಾಧ ಏನಿರುತ್ತಲ್ಲಿ, ಜಡ್ಜ್ ಏನ್ ಹೇಳ್ತಾರೆ, ಲಾಯರ್ ಏನ್ ವಾದ ಏನ್ ಮಾಡ್ತಾರೆ, ಏನ್ ಎವಿಡೆನ್ಸ್ ಬೇಕು, ಅದು ಅಪರಾಧ ಯಾವ ರೀತಿ ಇರುತ್ತೆ, ಮರ್ಡರ್ ಆಗಿತ್ವಾ ಅಥವಾ ಮತ್ತೊಂದು ಏನಾದ್ರು ಪ್ರಕರಣ ಯಾವ ರೀತಿ ಎಫೆಕ್ಟ್ ಆಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಮತ್ತೊಂದು ನಾನು ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸರ್ಕಾರ ಯಾಕೆ ಮರಣದಂಡನೆಯಲ್ಲಿ ಸ್ವಲ್ಪ ಕಡಿತವನ್ನು ಮಾಡಿದೆ ಅಂದ್ರೆ, ಇದನ್ನೇನು ಅಪರಾಧಿ ಏನು ಕೇಳಲ್ಲ ಅವರು. ಅಪರಾಧಿ ಏನ್ ತಪ್ಪು ಮಾಡವನ, ತಪ್ಪು ಮಾಡಿಲ್ಲ ನೀನ್ ಮಾಡಿದೆ ಅಂತ ಅಲ್ಲ, ಜಡ್ಜ್ ಯಾವ ರೀತಿ ತೀರ್ಪು ಕೊಡ್ತಾರೆ ಅವ್ರಿಗೆ ಸ್ವಲ್ಪ ಮರಣದಂಡನೆ ಮುಂದೂಡ್ಬೋದು. ಅಥವಾ ಈ ಕಠಿಣ ಜೀವಾವಧಿ ಶಿಕ್ಷೆ ಇರುತ್ತಲ್ವಾ, ಹಂಗಾರೆ ಸಾಯೋವರೆಗೂ ಅವರು ಎಲ್ಲಿ ಹಾಕಿರ್ತಾರೆ, ಅವ್ರು ಜೈಲಿನಲ್ಲಿ ಅವ್ರನ್ನ ವಾಸ ಮಾಡಿರ್ತಾರೆ, ಅದನ್ನ ಸ್ವಲ್ಪ ಹಿಂದೆ ಮುಂದೆ ಮಾಡ್ಬೋದು. ಬಿಟ್ರೆ ಮತ್ತೆ ಯಾವ ರೀತಿ ಮೇಜರ್ ಆಗಿ ಏನಿರುತ್ತೆ ಅದನ್ನೇನು ಎಡಿಟಿಂಗ್ ಮಾಡಿ ರಿಮೂವ್ ಮಾಡಕ್ ಬರಲ್ಲ ಯಾವುದೇ. ಆಮೇಲೆ ಸ್ನೇಹಿತರೆ, ಸರ್ಕಾರವು ಜೀವಾವಧಿ ಶಿಕ್ಷೆ ಒಬ್ಬರು ಅಪರಾಧಿ ಕೊಟ್ರೆ ಆ ಅಪರಾಧಿ ಶಿಕ್ಷೆಯನ್ನು ಕಡಿಮೆ ಮಾಡ್ಬೋದು. ಬಟ್ ಆ ಅಪರಾಧಿ ಶಿಕ್ಷೆ ಇರುತ್ತಲ್ವಾ ಎಷ್ಟು ವರ್ಷ, ಅದನ್ನ ಮೀರಂಗಿರಂಗಿಲ್ಲ. ಹಂಗಂದ್ರೆ ಈಗ ಜೀವಾವಧಿ ಶಿಕ್ಷೆ ಅಂತ ಇರುತ್ತಲ್ವಾ, ಹದಿನಾಲ್ಕು ವರ್ಷ ಅಂತ ಇದೆ. ಹದಿನಾಲ್ಕು ವರ್ಷವರೆಗೂ ಅವರಿಗೆ ಕಠಿಣ ಕಾರಾಗೃಹ ಕೊಟ್ಟು ಶಿಕ್ಷೆ ಕೊಟ್ಟು ಆಮೇಲೆ ಅವ್ರಿಗೆ ಜೀವಾವಧಿ ಹಾಗಂದ್ರೆ ನೇಣುಗಂಬ ಹಾಕತ್ತಿದೆ. ಬಟ್ ಅದ್ರ ಒಳಗಡೆ ಅವರು ಕಡಿಮೆ ಮಾಡ್ಬೋದು, ಜಾಸ್ತಿ ಮಾಡಂಗಿಲ್ಲ. ಹದ್ನಾಲ್ಕು ವರ್ಷ ಅನ್ನೋ ಇರೋದನ್ನ ಹದಿನೈದು ವರ್ಷ ಆದ್ಮೇಲೆ ಮರಣದಂಡನೆ ಮಾಡ್ತೀನಿ, ಅದು ಇಲ್ಲ, ಅದು ಕಾನೂನಲ್ಲಿ ಇಲ್ಲ. ಆ ಮರಣದಂಡನೆ ಒಂದು ಈ ತರ ಇದೆ, ಹದ್ನಾಲ್ಕು ವರ್ಷಕ್ಕೆ ಇದೆ ಅಂದ್ಮೇಲೆ ಅದ್ ಕಡಿಮೆ ಮಾಡ್ಬೋದು, ಬಟ್ ಅದ್ ಜಾಸ್ತಿ ಮಾಡಂಗಿಲ್ಲ. ಅರ್ಥ ಆಯ್ತಾ ಸ್ನೇಹಿತರೆ ಹೇಳ್ತಿರೋದು ಏನಂದ್ರೆ? ಆಮೇಲೆ ಮರಣದಂಡನೆ ನೀಡಬೇಕು ಅಪರಾಧಿಗಂದ್ರೆ ಅವ್ನು ಆಲ್ರೆಡಿ ಕ್ರಿಮಿನಲ್ ಆಗಿರ್ತಾರೆ. ಕ್ರಿಮಿನಲ್ ಆಗಿ ಮರಣದಂಡನೆವರೆಗೂ ಅವನ್ನ ಆ ಜಡ್ಜ್ ತೀರ್ಪು ಕೊಟ್ಟಿದ್ದಾರೆ ಅಂದ್ಮೇಲೆ ಅವ್ರಿಗೆ ಮರಣದಂಡನೆ ಫಿಕ್ಸ್ ಇರುತ್ತೆ. ಬಟ್ ಅದ್ ಹಿಂದೆ ಮುಂದೆ ಮಾಡ್ಬೋದು ಅಷ್ಟೇ ಬಿಟ್ರೆ ಅದನ್ನ ಅಪರಾಧಿ ಏನ್ ಕೇಳಲ್ಲ. ಯಾವಾಗ ನಾನು ನಿಮಗೆ ಗಲ್ಲು ಶಿಕ್ಷೆ ಏರ್ಸ್ಬೇಕು ಅಂತ ಅಪರಾಧಿನ ಏನೂ ಕೇಳಲ್ಲ. ಜಡ್ಜ್ ಯಾವ ರೀತಿ ತೀರ್ಪು ಕೊಡ್ತಾರೆ ಆ ರೀತಿಯಾಗಿ ಅವರು ಆ ಕಾನೂನು ನಿಯಮಗಳು. ಸರ್, ನಿಮಗೆ ಕ್ವಶನ್ ಒಂದು ಅನಿಸ್ತಿರ್ಬೋದು, ಇದರಿಂದ ಏನ್ ಉಪಯೋಗ, ಇದನ್ನೆಲ್ಲ ತಿಳ್ಕೊಂಡು ನಾವೇನ್ ಮಾಡ್ಬೇಕು ಅಂತ ಬಂದ್ರೆ, ಸೌಜನ್ಯ ಪ್ರಕರಣ ತಗೊಳ್ಳಿ, ಯಾವ್ದ್ಯಾವ್ದು ಪ್ರಕರಣಗಳಲ್ಲಿ ಯಾವ ರೀತಿ ಹೇಳ್ತಾರೆ ನಮ್ಗೆಲ್ಲ ಗೊತ್ತಿದ್ರೆ ಅದನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬಹುದು ಅನ್ನೋದು ಗೊತ್ತಿರುತ್ತೆ ನಮ್ಗೆ. ಈ ಕ್ರಿಮಿನಲ್, ಈಗ ಅಪರಾಧ ಕಾಯ್ದೆ ನಮ್ಮ ಸಂವಿಧಾನದಲ್ಲಿ ಇಂಪಾರ್ಟೆಂಟ್ ಏನೇನ್ ಇದಾವೆ, ಯಾವ್ಯಾವ ಅನುಚ್ಛೇದಗಳಿದಾವೆ, ಯಾವ್ಯಾವ ತಿದ್ದುಪಡಿಗಳಿದಾವೆ, ಇದರಿಂದ ಏನ್ ನಮಗೆ ಏನ್ ಯೂಸ್ ಅಂದ್ರೆ, ನಾವೇನು ಅಪರಾಧ ಮಾಡಕ್ ಹೋದಾಗ ನಾವ್ ಹೆಂಗೆ ನಾವು ಸೋಷಿಯಲ್ ಆಗಿ ಅವೇರ್ನೆಸ್ ಆಗಿರ್ಬೇಕು, ಅಕಸ್ಮಾತ್ ಯಾವ್ದೋ ಒಂದು ಕೇಸ್ ಆದಾಗ ನಾವ್ ಹೆಂಗ್ ಒಂದು ಕೇಸ್ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಪ್ರಮುಖವಾಗಿ ಅವೇರ್ನೆಸ್ ಪ್ರತಿಯೊಬ್ಬರಿಗೂ ಬೇಕು ಸ್ನೇಹಿತರೆ. ಇದರಿಂದಾಗಿ ನಾನು ಮಾಹಿತಿ ಕೊಡೋಕೆ ನಿಮ್ಗೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದರಲ್ಲಿ ಅಪರಾಧ ಕಾಯ್ದೆಗಳಲ್ಲಿ ಇದು I P I P C ಮೊದಲಿಗಿತ್ತಲ್ಲ, ಭಾರತೀಯ ದಂಡ ಸಂಹಿತೆ ಆದ್ಮೇಲೆ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಪ್ರಮುಖ ಪ್ರಮುಖವಾಗಿ ಒಂದು ಇಕ್ಕಟ್ಟಾಗಿ ಮಾಡಿದ್ದಾರೆ. ಯಾವುದೇ ಒಂದು ಕೇಸು ಅಪರಾಧಿ ಇದ್ರು ಅವನು ತಪ್ಸ್ಕೋಬಾರ್ದು, ಅವನಿಗೆ ಸರಿಯಾದ ನ್ಯಾಯ ಸಿಗ್ಬೇಕು, ಯಾರು ಒಂದು ತೊಂದರೆ ಒಳಪಟ್ಟಿದ್ದಾರೆ ಅವರಿಗೆ ನ್ಯಾಯ ಸಿಗ್ಬೇಕು ಅನ್ನೋ ಉದ್ದೇಶ ಇದ್ರ ಪ್ರಮುಖವಾಗಿರುತ್ತೆ ಬಿಟ್ರೆ ಮತ್ಯಾವ ಕೆಟ್ಟ ಉದ್ದೇಶನೂ ಇಲ್ಲ ಸ್ನೇಹಿತರೆ. ಈಗ ಟೋಟಲ್ ಆಗಿ ಒಟ್ಟಾರೆಯಾಗಿ ನಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅಪರಾಧಿ ಕಾಯ್ದೆ, ಅಪರಾಧಿ ಕಾನೂನಲ್ಲಿ ಕ್ರಿಮಿನಲ್ ಲಾ ಇದರಲ್ಲಿ ಸೆಕ್ಷನ್ ಐದು ಇದೆಯಲ್ಲ, ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆ ಕೊಡೋದು ಅಥವಾ ಹಾಗೂ ಅವರಿಗೆ ಗಲ್ಲು ಶಿಕ್ಷೆ ಎಲ್ಲ ಕೊಡ್ತಾರಲ್ಲ, ಎರಡೂ ಒಂದೇ. ಮತ್ತು ಕಠಿಣ ಕಾರಾಗೃಹದಲ್ಲಿ ಹಿಂದೆ ಮುಂದೆ ಮಾಡಬಹುದು ಜಡ್ಜ್ಗಳು, ಅಂದ್ರೆ ಕಡಿಮೆ ಮಾಡಬಹುದು. ಬಟ್ ಆ ಮೇಜರ್ ಆಗಿ ಯಾವ್ದಿರುತ್ತೆ ಸೆಕ್ಷನ್ ತೀರ್ಪು ಏನಿರುತ್ತೆ ಅದೇ ಕಂಟಿನ್ಯೂ ಆಗಿರುತ್ತೆ ಅಂತ ಇನ್ನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಒಂದು ಸಂಚಿಕೆಯಲ್ಲಿ ಸೆಕ್ಷನ್ ಸಿಕ್ಸ್ ಹೇಳ್ತೀನಿ ನಾನು. ಅದಕ್ಕಾಗಿ ವಾಚ್ ಮಾಡಿ, ಕಮೆಂಟ್ ಮಾಡಿ, ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ, ಯಾವ್ದ್ರ ಬಗ್ಗೆ ವಿಷಯ ಬೇಕು ಅನ್ನೋದು ನೀವು ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಆ ವಿಡಿಯೋ ಮಾಡಿ ಹೇಳ್ತೀನಿ ಸ್ನೇಹಿತರೆ. ಧನ್ಯವಾದಗಳು. Thank you so much.